Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Kerala Karnataka ದ ಗಡಿನಾಡ ಕನ್ನಡಿಗರು ಟೋಲ್ ಗೇಟ್ ಒಂದರ ವಿರುದ್ಧ ಸಿಡಿದಿದ್ದಾರೆ. ಸ್ಥಳೀಯರಿಗೆ ಟೋಲ್ ವಿನಾಯಿತಿ ನಿರಾಕರಿಸಿದ್ದಕ್ಕೆ ಟೋಲ್ ಗೇಟ್ಗೆ ಸೆಡ್ಡು ಹೊಡೆದು ಪರ್ಯಾಯ ರಸ್ತೆ ಮಾಡೋದಕ್ಕೆ ಮೆಗಾ ಪ್ಲಾನ್ ಮಾಡಿದ್ದಾರೆ. ಹೋರಾಟಕ್ಕೆ Kerala ಸರ್ಕಾರ ಕೂಡ ಸಾಥ್ ನೀಡಿದೆ.
ರಾಷ್ಟ್ರೀಯ ಹೆದ್ದಾರಿ ಟೋಲ್ ಗೇಟ್ಗೆ ಗಡಿನಾಡ ಕನ್ನಡಿಗರ ಸವಾಲ್. ಟೋಲ್ ಗೇಟ್ಗೆ ಸೆಡ್ಡು ಹೊಡೆದು ಪರ್ಯಾಯ ರಸ್ತೆಗೆ ಪ್ಲಾನ್. Karnataka Kerala ಗಡಿ ಭಾಗ ಮಂಗಳೂರಿನ ತಲಪಾಡಿಯಲ್ಲಿ ಇರುವ ಟೋಲ್ ಗೇಟ್ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧೀನದಲ್ಲಿದೆ. Kerala ದ ಮಂಜೇಶ್ವರದ ಗಡಿನಾಡ ಕನ್ನಡಿಗರು ದಿನಂಪ್ರತಿ ಮಂಗಳೂರಿನ ಆಸ್ಪತ್ರೆ, ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ಇದೇ ತಲಪಾಡಿ ಟೋಲ್ ಗೇಟ್ ಆಶ್ರಯಿಸಿದ್ದಾರೆ. ಆದರೆ Karnataka ಭಾಗದ ತಲಪಾಡಿಯ ಸ್ಥಳೀಯರಿಗೆ ಮಾತ್ರ ಇಲ್ಲಿ ಟೋಲ್ ವಿನಾಯಿತಿ ಇದ್ದು, Kerala ಭಾಗದ ಸ್ಥಳೀಯ ಗಡಿನಾಡ ಕನ್ನಡಿಗರಿಗೆ ಅನ್ಯಾಯ ಮಾಡಲಾಗ್ತಾ ಇದೆ. ಟೋಲ್ ವಿನಾಯಿತಿಗಾಗಿ ಸಾಕಷ್ಟು ಪ್ರತಿಭಟನೆ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಹೀಗಾಗಿ ಮಂಜೇಶ್ವರದ ಕನ್ನಡಿಗರು ಟೋಲ್ ಗೇಟ್ಗೆ ಪರ್ಯಾಯ ರಸ್ತೆಯ ಪ್ಲಾನ್ ಮಾಡಿದ್ದಾರೆ.
ಒಂದು ಟೋಲ್ ರಸ್ತೆ ಇರುವಾಗ ಅಲ್ಲಿ ಸರ್ವಿಸ್ ರೋಡ್ ಬೇಕು, ಅದು ಇಲ್ಲ. ನಮಗೆ ಕೊಡ್ತಾ ಇದ್ದ ಐದು ಕಿಲೋಮೀಟರ್ ಮೊದಲು ನಮಗೆ ಕೊಡ್ತಾ ಇದ್ರು. ಇಲ್ಲಿ ಅವರು ಎಲ್ಲವನ್ನು ಆಶ್ರಯ ಇರುವುದು ಮಂಗಳೂರನ್ನು, ಹಾಸ್ಪಿಟಲ್ ಆಗಲಿ ಅಲ್ಲದ್ರೆ ಕಾಲೇಜ್ ಆಗಲಿ ಎಲ್ಲದಕ್ಕೂ ಹೋಗುವುದು ಮಂಗಳೂರಿಗೆ. ಆ ಆ ಥರ ಇರುವಾಗ ಐದು ಕಿಲೋಮೀಟರ್ ಕೊಡುವುದನ್ನು ಒಂದೇ ಥರ ನಿಲ್ಲಿಸುವುದು ಅದು ಜನರಿಗೆ ಮಾಡುವ ದ್ರೋಹ.
ಟೋಲ್ ಗೇಟ್ ಪಕ್ಕದಲ್ಲೇ ರಸ್ತೆಯೊಂದು ಹಾದು ಹೋಗುತ್ತೆ. ಹಿಂದೆ ರಾಷ್ಟ್ರೀಯ ಹೆದ್ದಾರಿ ಆಗುವ ಮೊದಲು ಇದೇ ರಸ್ತೆಯ ಮೂಲಕ ಗಡಿನಾಡ ಕನ್ನಡಿಗರು ಮಂಗಳೂರಿಗೆ ಸಂಚರಿಸ್ತಾ ಇದ್ರು. ಇದೀಗ ಅದೇ ರಸ್ತೆ ಮೂಲಕ ತಲಪಾಡಿ ಹೊಳೆಗೆ ಸೇತುವೆ ಕಟ್ಟಿ ಒಂಬೈನೂರು ಮೀಟರ್ ದೂರದ ಹೊಸ ರಸ್ತೆ ನಿರ್ಮಿಸೋದಕ್ಕೆ ಗಡಿನಾಡ ಕನ್ನಡಿಗರು ಯೋಜನೆ ರೂಪಿಸಿದ್ದಾರೆ. ಮಂಜೇಶ್ವರ ಗ್ರಾಮ ಪಂಚಾಯತ್ನಿಂದ ರಸ್ತೆ ಸರ್ವೆ ಮತ್ತು ಸೇತುವೆ ನಿರ್ಮಾಣ ಯೋಜನೆಗೆ ಅಂದಾಜು ಪಟ್ಟಿ ಸಿದ್ಧಪಡಿಸಲಾಗಿದೆ.
ಟೋಲ್ ರಹಿತ ಪ್ರಯಾಣ ಹೋಗಲಿಕ್ಕೆ ಬೇಕಾಗಿ ಅನುವು ಮಾಡಿಕೊಡಬೇಕು. ಈ ಡಿಮ್ಯಾಂಡನ್ನು ಇಟ್ಕೊಂಡು ನಾವು ಮಾಡ್ತಾ ಇರುವಾಗ ನಮಗೆ ಅವರು ಆ ಒಂದು ಟೋಲ್ನಲ್ಲಿ ಪಾಸ್ ನಿರಾಕರಣೆ ಮಾಡುವಾಗ ಖಂಡಿತವಾಗಿ ಈ ರಸ್ತೆ ನಮಗೆ ಒಂದು ಒಳ್ಳೆಯ ಪರಿಹಾರವಾಗಿ ಕಾಣ್ತಾ ಇದೆ. ಆದಷ್ಟು ಬೇಗ ಮಂಜೇಶ್ವರ ಗ್ರಾಮ ಪಂಚಾಯತ್ ವತಿಯಿಂದ ಈ ಕೆಲಸ ಪೂರ್ತಿಗೊಳ್ಳಲಿದೆ ಎಂದು ನಾವು ಭಾವಿಸ್ತೇವೆ.
ಮಂಜೇಶ್ವರ ಗ್ರಾಮ ಆಡಳಿತಾತ್ಮಕವಾಗಿ Kerala ದಲ್ಲಿ ಇದ್ದರೂ ಇಲ್ಲಿನ ಜನ ಭಾವನಾತ್ಮಕವಾಗಿ ಇನ್ನೂ ಕನ್ನಡಿಗರು. ತಲಪಾಡಿ ಟೋಲ್ಗೇಟ್ನಲ್ಲಿ ನಿತ್ಯ ಸುಂಕ ಪಾವತಿಸುವ ಸಂಕಷ್ಟದಿಂದ ಪಾರಾಗೋದಕ್ಕೆ ಪರ್ಯಾಯ ರಸ್ತೆಗೆ ಪ್ಲಾನ್ ಮಾಡಿದ್ದು, ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಕಾದು ನೋಡಬೇಕಿದೆ. Ashok, T V nine, Mangaluru.